ಆತ್ಮೀಯ ವಿದ್ಯಾರ್ಥಿಗಳೇ, ನಮಸ್ತೆ. ರೈಲ್ವೆ ನೇಮಕಾತಿಯಿಂದ ಒಂದು ಶುಭ ಸೂಚನೆ ಬಂದಿದೆ. ದೀಪಾವಳಿ ಬಂಪರ್ ಆಫರ್ ಆಗಿ ಸುಮಾರು 8860 ಹುದ್ದೆಗಳನ್ನ PUC ಮತ್ತು ಡಿಗ್ರಿ ಮುಗಿದಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ರೈಲ್ವೆದಲ್ಲಿ ಕರೆಯಲಾಗಿದೆ. Graduate and under graduate NTPC ಇದರ ನೇಮಕಾತಿ ಅಧಿಸೂಚನೆ ಇವತ್ತು ಬರಲಾಗಿದ್ದು, ಇದರ ಒಂದು ಮಾಹಿತಿ ನಾನು ನಿಮ್ಮ ಜೊತೆಯಲ್ಲಿ ಚರ್ಚೆ ಮಾಡ್ತಾ ಇದ್ದೀನಿ. ಇದಕ್ಕೆ ಕ್ವಾಲಿಫಿಕೇಶನ್ ಏನಾಗಿದೆ? ಡಿಗ್ರಿ ಮತ್ತು PUC pass ಆಗಿರ್ತಕ್ಕಂಥ ವಿದ್ಯಾರ್ಥಿಗಳಲ್ಲಿ ಅರ್ಜಿ ಸಲ್ಲಿಸಬಹುದಾಗಿದೆ. ಡಿಗ್ರಿ ಮುಗಿದವರಿಗೆ ಪೋಸ್ಟ್ಗಳು ಬೇರೆ ಇದಾವೆ, PUC ಮುಗಿದವರಿಗೆ ಪೋಸ್ಟ್ಗಳು ಬೇರೆ ಇದಾವೆ. ಏಜ್ ಏನಾಗಿದೆ? 18 to 33 age ಇದೆ ಮತ್ತು ಏಜ್ ರಿಲ್ಯಾಕ್ಸೇಷನ್ ಇದರಲ್ಲಿ ನೀವು ಡೀಟೇಲ್ ಆಗಿ ನೋಡ್ಕೋಬಹುದು ನೋಟಿಫಿಕೇಶನ್ ದಲ್ಲಿ. ಸೊ ಆನ್ಲೈನ್ ಅಪ್ಲಿಕೇಶನ್ ಹಾಕ್ತಕ್ಕಂಥ ಡೇಟು ಡಿಗ್ರಿ ಮುಗಿಸಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಅಕ್ಟೋಬರ್ 21ರಿಂದ ನವೆಂಬರ್ 21ರವರೆಗೆ ಇದೆ. PUC pass ಆಗಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ, PUC ಮೇಲೆ ಕೇಳಿರ್ತಕ್ಕಂಥ ಹುದ್ದೆಗಳಿಗೆ ಅಕ್ಟೋಬರ್ 28ರಿಂದ ನವೆಂಬರ್ 27 ಕೊನೆಯ ದಿನವಾಗಿದೆ, ಅರ್ಜಿ ಸಲ್ಲಿಸಬಹುದಾಗಿದೆ. ಸೊ ಸೆಲೆಕ್ಷನ್ ಪ್ರೊಸೆಸ್ ಏನಾಗ್ತದೆ? ಮೂರು ಹಂತಗಳಲ್ಲಿ ನಡೀತದೆ. ಎರಡು ಎಕ್ಸಾಮ್ಗಳು ನಡೀತಾವ. ಒಂದು CBT 1 exam ಇರ್ತದೆ, 100 ಮಾರ್ಕ್ಸ್ ಅಂತ ಇರ್ತದೆ. GK, maths ಮತ್ತು ರೀಸನಿಂಗ್ ಇರ್ತದೆ. CBT 2 ದಲ್ಲಿ ಮತ್ತೆ GK, maths, reasoning ಇರ್ತದೆ. ಎಲ್ಲ MCQ ಕ್ವಶನ್ಗಳು ಇರ್ತವೆ. ಕನ್ನಡ ಮತ್ತು ಕನ್ನಡದಲ್ಲಿ ನೀವು ಎಕ್ಸಾಮ್ ಅನ್ನ ಬರಿಬಹುದಾಗಿದೆ. ನಮ್ಮ CREATIVE STUDY CIRCLE app ಅಲ್ಲಿ ಮಾಡೆಲ್ ಎಕ್ಸಾಮ್ಗಳಿದಾವೆ, ಆನ್ಲೈನ್ ಟೆಸ್ಟ್, ನೀವು ಅದನ್ನ ಪ್ರಾಕ್ಟೀಸ್ ಮಾಡಬಹುದು. ಇದರ ಸಂಪೂರ್ಣ ಮಾಹಿತಿ ನಮ್ಮ ಯೂಟ್ಯೂಬ್ ಚಾನಲ್ ಅಲ್ಲಿ ಇದೆ. ನೀವು ಯೂಟ್ಯೂಬ್ ಅಲ್ಲಿ ಇದರ ವಿಡಿಯೋವನ್ನ ನೋಡಿ ಅರ್ಜಿ ಸಲ್ಲಿಸಿ.